ಈತನೇ ಜ್ಯೋತಿಯಾಗಿರಲಿಲ್ಲ, ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಲೆಂದೇ ಬಂದವನು. ಜೆರುಸಲೇಮಿನ ಯೆಹೂದ್ಯ ಅಧಿಕಾರಿಗಳು ಯಾಜಕರನ್ನು ಲೇವಿಯರನ್ನು ಯೋವಾನನ ಬಳಿಗೆ ಕಳುಹಿಸಿದರು. ಇವರು, ನೀನು ಯಾರು ಎಂದು ಪ್ರಶ್ನಿಸಿದರು. ಯೋವಾನನು ಅದಕ್ಕೆ ಉತ್ತರವಾಗಿ, ಅಭಿಷಿಕ್ತನಾದ ಲೋಕೋದ್ಧಾರಕ ನಾನಲ್ಲ ಎಂದು ಸ್ಪಷ್ಟವಾಗಿ ಹೇಳಿದನು. ಏನನ್ನೂ ಮರೆಮಾಚಲಿಲ್ಲ. ಹಾಗಾದರೆ ನೀನು ಎಲಿಯನೋ ಎಂದು ಕೇಳಲು, ಅಲ್ಲ ಎಂದನು. ನೀನು ಬರಬೇಕಾಗಿದ್ದ ಪ್ರವಾದಿ ಇರಬಹುದೇ ಎಂದು ಮತ್ತೆ ಕೇಳಲು, ಅದೂ ಅಲ್ಲ ಎಂದು ಮರುನುಡಿದನು. ಹಾಗಾದರೆ ನೀನು ಯಾರೆಂದು ನಮಗೆ ತಿಳಿಸು, ನಮ್ಮನ್ನು ಕಳುಹಿಸಿದವರಿಗೆ ನಾವು ಉತ್ತರ ಕೊಡಬೇಕಾಗಿದೆ. ನಿನ್ನನ್ನು ಕುರಿತು ನೀನು ಏನು ಹೇಳುತ್ತೀ ಎಂದು ಅವರು ಮತ್ತೊಮ್ಮೆ ಕೇಳಿದರು. ಅದಕ್ಕೆ ಯೋವಾನನು, ಪ್ರಭುವಿನ ಮಾರ್ಗವನ್ನು ನೇರಗೊಳಿಸಿರೆಂದು ಬೆಂಗಾಡಿನಲ್ಲಿ ಕೂಗುವವನ ಸ್ವರವೇ ನಾನು ಎಂದು ಪ್ರವಾದಿ ಯೆಶಾಯನ ಮಾತುಗಳಲ್ಲಿ ಉತ್ತರ ಕೊಟ್ಟನು. ಆಗ ಫರಿಸಾಯರ ಕಡೆಯಿಂದ ಬಂದಿದ್ದ ಕೆಲವರು, ನೀನು ಲೋಕೋದ್ಧಾರಕನಾಗಲಿ, ಎಲಿಯನಾಗಲಿ, ಬರಬೇಕಾಗಿದ್ದ ಪ್ರವಾದಿಯೇ ಆಗಲಿ ಅಲ್ಲವಂದ ಅಲ್ಲವೆಂದ ಮೇಲೆ ಸ್ನಾನದೀಕ್ಷೆ ಕೊಡುವುದೇಕೆ ಎಂದು ಪ್ರಶ್ನಿಸಿದರು. ಪ್ರತ್ಯುತ್ತರವಾಗಿ ಯೋವಾನನು, ನಾನು ನಿಮಗೆ ನೀರಿನಿಂದ ಸ್ನಾನದೀಕ್ಷೆ ಕೊಡುತ್ತಿದ್ದೇನೆ, ನಿಮಗೆ ತಿಳಿಯದ ಒಬ್ಬ ವ್ಯಕ್ತಿ ನಿಮ್ಮ ನಡುವೆ ಇದ್ದಾರೆ. ನನ್ನ ಬಳಿಕ ಬರಬೇಕಾಗಿದ್ದವರು ಅವರೇ, ಅವರ ಪಾದರಕ್ಷೆಗಳನ್ನು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ ಎಂದನು. ಯೋವಾನನು ಸ್ನಾನದೀಕ್ಷೆ ಕೊಡುತ್ತಿದ್ದ ಜೋರ್ಡನ್ ನದಿಯ ಆಚೆ ದಡದಲ್ಲಿದ್ದ ಬೆತನಿಯ ಎಂಬಲ್ಲಿ ಇದೆಲ್ಲವೂ ನಡೆಯಿತು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ತನ್ನ ಯೌವನದಲ್ಲಿದ್ದಂಥ ಒಬ್ಬ ಯುವಕ ತನ್ನ ಹೃದಯದಲ್ಲಿದ್ದಂತಹ ಎಲ್ಲ ಆಸೆಗಳನ್ನ ಪೂರೈಸ್ಕೋಬೇಕು ಪೂರೈಸಬೇಕು ಎಂಬುದಾಗಿ ಕನಸು ಕಂಡಿದ್ದ. ಆತನಿಗೆ ಓದೋದು ಒಂದು ಸಂತೋಷ ಕೊಡ್ತು, ಅದರಂತೆ ಅವನು ಓದಿದ. ಲೌಕಿಕ ಬದುಕಲ್ಲಿ ಲೌಕಿಕ ಬದುಕಲ್ಲಿ ಸಂತೋಷವನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಲೌಕಿಕ ಬದುಕನ್ನ ಜೀವಿಸಿದ. ಮದುವೆ ಆಗದೆ ಆತ ಒಬ್ಬ ಮಗನನ್ನು ಕೂಡ ಪಡೆದ. ಇವೆಲ್ಲ ಆದರೂ ಕೂಡ ಆತನ ಹೃದಯ, ಆ ಆ ಹೃದಯದಲ್ಲಿ ಏನೋ ಖಾಲಿ ಇದ್ದಂತಿತ್ತು. ಏನೋ ಕಳ್ಕೊಂಡಿದ್ದೇನೆ, ಯಾಕೆ ನನ್ನ ಹೃದಯ ಇನ್ನೂ ಸಂತೋಷ ಪಡ್ತಾ ಇಲ್ಲ?
ಮುಂದೊಂದು ದಿನ ಆತ ಹೇಳ್ತಾನೆ, ಕ್ರಿಸ್ತ, ನನ್ನ ಹೃದಯ ನಿನ್ನಲ್ಲಿ ನೆಲಸ ನೆಲೆಸದ ಹೊರತು ಅದು ಎಂದೂ ವಿಶ್ರಾಂತಿಗೊಳ್ಳುವುದಿಲ್ಲ. ನನ್ನ ಹೃದಯ, ನನ್ನ ಆತ್ಮ ನಿನ್ನಲ್ಲಿ ನೆಲೆಸದ ಹೊರತು ಅದು ಎಂದೂ ವಿಶ್ರಾಂತಿಸುವುದಿಲ್ಲ. ಆತನೇ ಸಂತ ಅಗಸ್ಟಿನ್. ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನಾನು ಮುನ್ನುಡಿಯಲ್ಲಿ ಹೇಳಿದಂತೆ ಈ ಭಾನುವಾರವನ್ನ ಗೌದೆತೆ ಭಾನುವಾರ ಅಂತ ಕರೀತೇವೆ. ಗೌದೆತೆ, ಲ್ಯಾಟಿನ್ ಭಾಷೆಯಲ್ಲಿ ಗೌದೆತೆ ಎನ್ನುವುದು ಕನ್ನಡದಲ್ಲಿ ಸಂತಸ, ಆಡ ಸಂತಸ, ಸಂಭ್ರಮ, ಆನಂದದ ಭಾನುವಾರ. ಇವತ್ತು ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಬೇಕು, ನನ್ನ ಬದುಕಲ್ಲಿ ನನ್ನ ಹೃದಯದ, ನನ್ನ ಮನಸ್ಸಿನ, ನನ್ನ ಆತ್ಮಕ್ಕೆ, ನನ್ನ ಆತ್ಮದ ಸಂತೋಷ ಯಾರು? ನನ್ನ ಆತ್ಮಕ್ಕೆ ಸಂತೋಷವನ್ನು ಯಾರು ಕೊಡ್ತಾರೆ? ನನ್ನ ಹೃದಯಕ್ಕೆ ಸಂತೋಷವನ್ನು ಯಾರು ಕೊಡ್ತಾರೆ? ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಚಿಕ್ಕನಿಂದಲೂ ಚಿಕ್ಕನಿಂದ ಚಿಕ್ಕಂದಿನಿಂದಲೂ ನನಗೆ ಅದು ಸಂತೋಷ ಕೊಡ್ತದೆ, ಒಂದು ಹೊಸ ಬಟ್ಟೆ ತಗೊಂಡು ಸಂತೋಷ ಕೊಡ್ತು, ಹೌದು, ನಾವು ಖುಷಿ ಆಗ್ತೀವಿ. ನಾನು ಬೇಕಾದದ್ದು ಇನ್ನೊಂದು, ಅದನ್ನು ನಾನು ಖರೀದಿಸಿದಾಗ ಸಂತೋಷ ಕೊಡ್ತು, ಹೌದು. ಮನೆ ಕಟ್ಟಿದ್ರೆ ಸಂತೋಷ ಕೊಡ್ತು, ಹೌದು, ಸಂತೋಷ. ಕಾರು, ನಾನು ಕಾರ್ ತಗೊಂಡ್ರೆ ಸಂತೋಷ, ಹೌದು, ಸಂತೋಷ. ಆದ್ರೆ ಅದೇ ಸಂತೋಷ ಇವತ್ತುವರೆಗೂ ನನ್ನ ಹೃದಯದಲ್ಲಿದೆಯೇ? ಇದೇನನ್ನ ಸೂಚಿಸ್ತದೆ ಅಂತ ಹೇಳಿದ್ರೆ, ಈ ಲೋಕದಲ್ಲಿರುವಂತಹವುಗಳು ನನಗೆ ಕೊಡುತ್ತದೆ ಸಂತೋಷ, ಆದ್ರೆ ಆ ಸಂತೋಷ ಕ್ಷಣಿಕವಾದದ್ದು, ಆ ಆನಂದ ಕ್ಷಣಿಕವಾದದ್ದು. ಇಂದಿನ ಭಾನುವಾರ ನಮಗೆ ಹೇಳೋದು ಏನು ಅಂತ ಹೇಳಿದ್ರೆ, ನಮಗೆ ಬೇಕಾದಂತಹ ಶಾಶ್ವತವಾದಂತಹ ಆನಂದ, ಸಂತೋಷ ಸಿಗುವುದು ಆ ಕ್ರಿಸ್ತನಲ್ಲಿ ಮಾತ್ರ. ಆ ದೇವರು ಮಾತ್ರ ನನಗೆ ಆ ಶಾಶ್ವತವಾದಂತಹ ಆನಂದವನ್ನ, ಸಂತಸವನ್ನ ಕೊಡಲಿಕ್ಕೆ ಸಾಧ್ಯ ಎಂಬುದಾಗಿ ಫುಲ್ಟನ್ ಜೇಶಿನ್ ಎಂಬ ಧರ್ಮಾಧ್ಯಕ್ಷರು ಈ ರೀತಿಯಾಗಿ ಹೇಳ್ತಾರೆ. ನಮ್ಮನ್ನು ದೇವರು ಸೃಷ್ಟಿ ಮಾಡಬೇಕಾದ್ರೆ ಸಂಪೂರ್ಣವಾಗಿ ಎಲ್ಲವನ್ನ ಕೊಟ್ಟರು, ಆದ್ರೆ ಒಂದು ಒಂದು ಕೆಲಸವನ್ನ ಮಾಡ್ತಾರಂತೆ. ಏನು ಅಂತ ಹೇಳಿದ್ರೆ, ದೇವರು ನಮ್ಮನ್ನ ಮಾನವನನ್ನ ಸೃಷ್ಟಿ ಮಾಡಬೇಕಾದ್ರೆ ಎಲ್ಲ ಅಂಗಗಳ ಅಂಗಾಂಗಗಳನ್ನ ಸರಿಯಾಗಿ ಕೊಟ್ಟರು, ಆದ್ರೆ ಹೃದಯವನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಅರ್ಧ ಹೃದಯವನ್ನ ತನ್ನಲ್ಲಿರಿಸಿಕೊಂಡ್ರು, ಇನ್ನರ್ಧ ಹೃದಯವನ್ನ ಮನುಷ್ಯನಲ್ಲಿಟ್ರು. ಆದ್ರಿಂದಲೇ ಪ್ರತಿಯೊಬ್ಬ ಮನುಷ್ಯ ಆ ಆನಂದಕ್ಕಾಗಿ, ಆ ಸಂತೋಷಕ್ಕಾಗಿ ಹಾತೊರೆಯುತ್ತಿದ್ದಾನೆ. ಆ ಆನಂದ ಎಲ್ಲಿ ಸಿಗುತ್ತಂತೆ ಸಿಗುತ್ತದೆ ಅಂದರೆ ಆ ದೇವರಲ್ಲಿ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಎಂಬುದಾಗಿ ನುಡಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಮೊದಲನೇ ವಾಚನವನ್ನ ನಾವು ಯೆಶಾಯನ ಪ್ರವಾದಿಯ ಗ್ರಂಥದಿಂದ ಆಲಿಸ್ತೇವೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ಗ್ರಂಥ ಯಾವಾಗ ಬರೆಯಲ್ಪಡ್ತು ಅಂತ ಹೇಳಿದ್ರೆ ಕ್ರಿಸ್ತ ಪೂರ್ವ ಐನೂರ ಸುಮಾರು ಮೂವತ್ತ ಒಂಬತ್ತರಲ್ಲಿ ಇಂದೀಚೆಗೆ ಇಸ್ರೇಲರ ಜೀವನದಲ್ಲಿ ಒಂದು ಮುಖ್ಯವಾದ ಘಟ ಘಟನೆ ನಡೀತದೆ. ಯಾವಾಗ ಅಂತ ಹೇಳಿದ್ರೆ ಕ್ರಿಸ್ತ ಪೂರ್ವ ಐನೂರ ಎಂಬತ್ತೇಳರಲ್ಲಿ ಬಾಬಿಲೋನಿಯರು ಬಂದು ಅವರನ್ನ ಸೆರೆ ಪಡೆದು ದಾಸತ್ವಕ್ಕಾಗಿ ಅವರನ್ನ ಸೆರೆಯಾಳುಗಳಿಗಾಗಿ ತ-, ಸೆರೆಯಾಳುಗಳಾಗಿ ತನ್ನ ದೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಇಡೀ ಜೆರುಸಲೇಮನ್ನು ಧ್ವಂಸ ಮಾಡ್ತಾರೆ, ಲೂಟಿ ಮಾಡ್ತಾರೆ, ಅವರಲ್ಲಿದ್ದಂಥ ಸಂಪತ್ತನ್ನು ಬಾಚಿಕೊಳ್ತಾರೆ, ಅವರಲ್ಲಿದ್ದಂಥ ಎಲ್ಲವನ್ನ ಬಾಚಿಕೊಳ್ತಾರೆ, ಮನೆಗಳನ್ನ ಮಠವನ್ನ ನಾಶ ಮಾಡ್ತಾರೆ, ಮಕ್ಕಳನ್ನ ಕೊಲ್ತಾರೆ, ದೇವಾಲಯವನ್ನ ನಾಶ ಮಾಡ್ತಾರೆ. ಮತ್ತೆ ಅವರು ಹಿಂದಿರುಗಿ ಬರ್ತಾರೆ ಕ್ರಿಸ್ತ ಪೂರ್ವ ಐನೂರ ಮೂವತ್ತ ಮೂವತ್ತು ಮೂವತ್ತೊಂಬತ್ತರಿಂದ ಈಚೆಗೆ ಬಂದಾಗ ಅಂತಹ ಸಮಯದಲ್ಲಿ ಯೆಶಾಯ ನುಡಿಯುವಂತಹ ಮಾತಿದು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ನನ್ನ ಮೇಲಿದೆ ಸರ್ವೇಶ್ವರ ಸ್ವಾಮಿಯ ಆತ್ಮ, ನನಗೆ ಅಭಿಷೇಕ ಮಾಡಿ ಕಳುಹಿಸಿದನು ಆತ ಬಡವರಿಗೆ ಶುಭ ಸಂದೇಶ ಬೋಧಿಸಲೆಂದೇ, ಮನನೊಂದವರನ್ನು ಸಂತೈಸಿ ಗುಣಪಡಿಸಲೆಂದೇ, ಬಂಧಿತರಿಗೆ ಬಿಡುಗಡೆಯನ್ನು ಪ್ರಕಟಿಸಲೆಂದೇ, ಸೆರೆಯಾಳುಗಳಿಗೆ ಬಂದ ವಿಮುಕ್ತಿಯಾಗುವುದನ್ನು ವಿಮುಕ್ತಿಯನ್ನ ನೀಡುವುದಕ್ಕಾಗಿ. ಇವರು ಯಾರಲ್ಲೂ ಕೂಡ ಬಡವರು, ದೀನರು, ಮನನೊಂದವರು, ಬಂಧಿತರು, ಈ ಮೂರು ಈ ನಾಲ್ಕು ಜನರನ್ನ ತೆಗೆದುಕೊಂಡು ಕೂಡ ಬಡವರು, ಮನನೊಂದವರು, ಬಂಧಿತರು, ಸೆರೆಯಾಳುಗಳು, ಈ ನಾಲ್ಕು ಗುಂಪನ್ನ ಗುಂಪಿನ ಜನರನ್ನು ತೆಗೆದುಕೊಂಡ್ರು ಸಹ ಇವರ ಜೀವನದಲ್ಲಿ ನಾವು ನೋಡೋದು ಏನು ಅಂತ ಹೇಳಿದ್ರೆ, ಬಡವರಿಗೆ ಯಾವಾಗಲೂ ಕಷ್ಟ ಇದ್ದೇ ಇರ್ತದೆ. ಹೌದಾ ಇಲ್ವಾ? ಇರ್ತದೇ ಇಲ್ಲ. ಬಡವರಿಗೆ ಯಾವತ್ತೂ ಕಷ್ಟ, ನೋವು, ಸಂಕಟ. ಈ ಮೂರು ಜನರ ಜೀವನವನ್ನ ತೆಗೆದುಕೊಂಡ್ರೆ ಒಂದು ಆರಾಮ್, ಒಂದು ಸುಖದಾಯಕ ಜೀವನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಂಧಿತರು ಯಾರು ಕೂಡ ನಾನು ಸುಖವಾಗಿದ್ದೀನಿ, ಸೆರೆಯಾಳದಲ್ಲಿ ಜೈಲಲ್ಲಿರೋರು ನಾನು ಸುಖವಾಗಿದ್ದೀನಿ. ಇನ್ಫ್ಯಾಕ್ಟ್ ನನ್ನ ಹತ್ರ ಒಬ್ರು ಬಂದರು, ನಾನು ಪರ್ಮಿಷನ್ ಪರ್ಮಿಷನ್ ಮೇಲೆ ಹೊರಗಡೆ ಬಂದಿದ್ದೀನಿ ಫಾದರ್, ನಾನು ಮಾಡಲಿಲ್ಲ ಈ ಕೊಲೆ. ಒಂದು ಗುಂಪಿನಲ್ಲಿ ಒಂದು ಎರಡು ಗುಂಪುಗಳ ಮಧ್ಯೆ ಮಧ್ಯೆ ಹೊಡೆದಾಟ ಆಗ್ಬೇಕಾದ್ರೆ ಅದು ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ ಆ ಹೊಡೆದಾಟದಲ್ಲಿ. ಯಾರೋ ಮಾಡಿದ ಒಂದು ಕೆಲಸಕ್ಕಾಗಿ, ಏನೋ ಮಾಡಿದಂತ, ಯಾರೋ ಮಾಡಿದಂತ ಕೃತ್ಯಕ್ಕಾಗಿ ಇವರನ್ನ ಜೈಲಿನಲ್ಲಿ ಹಾಕಿದ್ರು. ಸುಮಾರು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಮನೆಗೆ ಯಾವಾಗ ಪರ್ಮಿಷನ್ ತಗೊಂಡ್ಬರೋದು, ತಿರುಗಿ ಹೋಗೋದು. ನನ್ನ ಹತ್ರ ಬಂದು ಕೇಳಿದ್ರು, ಫಾದರ್ ನನಗೋಸ್ಕರ ಜಪ ಮಾಡಿ. ಒಂದ್ಸಲ, ಎರಡು ಸಲ, ಮೂರು ಸಲ ನರಕೆ ಆತನೇ ಫಾದರ್, ಮನೆಯನ್ನ ಬಿಟ್ಟು, ಮಕ್ಕಳನ್ನ ಬಿಟ್ಟು, ಹೆಂಡತಿಯನ್ನ ಬಿಟ್ಟು ನನ್ನ ಇಡೀ ಜೀವನವನ್ನ ಜೈಲಿನಲ್ಲಿ ಕಳಿಬೇಕಂತ ಹೇಳಿದ್ರೆ ಅಸಾಧ್ಯ ಫಾದರ್.
ಈ ಬಂಧಿತರು, ಬಡವರು, ಆ, ಸೆರೆಯಾಳುಗಳು, ಇವ್ರ್ಯಾವರ ಜೀವನ ಕೂಡ ಸುಖವಾದಂತಹ ಜೀವನ ಅಲ್ಲ. ಅಂಥವರಿಗೆ ದೇವರು ಸಂದೇಶವನ್ನು ಕಳಿಸ್ತಾರೆ. ಬಂಧಿತರನ್ನ ಬಿಡುಗಡೆ ಮಾಡಲಿಕ್ಕೆ, ಬಡವರಿಗೆ ಶುಭ ಸಂದೇಶವನ್ನ ಸಾರುವುದಕ್ಕೆ, ಬಂಧಿತರಿಗೆ ಬಿಡುಗಡೆಯನ್ನ ನೀಡುವುದಕ್ಕೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ನಾವು ಕಷ್ಟಪಡುವಾಗ ನಮ್ಮ ಜೊತೆಯಲ್ಲಿರುವಂತಹ ದೇವರು ಎಂಬ ಸಂದೇಶವನ್ನ ಈ ಒಂದು ಮೊದಲನೆಯ ವಾಚನ ನಮಗೆ ತಿಳಿಪಡಿಸ್ತದೆ. ಎಷ್ಟೋ ಬಾರಿ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ, ನನ್ನ ಜೀವಿತದಲ್ಲಿ ಕಷ್ಟಗಳು ಬಂದಾಗ, ನೋವು ಬಂದಾಗ, ದೇವರೇ ನಾನು ದೇವಾಲಯಕ್ಕೆ ಬರ್ತೀನಿ, ಭಾನುವಾರದ ಬಲಿಪೂಜೆಗೆ ಬರ್ತೀನಿ, ನೀವಿದ್ದೀರಾ ನನ್ನ ಜೀವನದಲ್ಲಿ? ನನ್ನ ಜೀವ ನನ್ನ ಮನೆಯಲ್ಲಿ ಇಂತಹ ಕಷ್ಟ ಇದೆ, ನೀವಿದ್ದೀರಾ ನನ್ನ ಜೀವನದಲ್ಲಿ ಅಂತ ಹೇಳಿದಾಗ ಖಂಡಿತವಾಗಿಯೂ ದೇವರು, ನಾನು ನಂಬಿದಂತಹ ದೇವರು, ನಾನು ವಿಶ್ವಾಸಿಸುವಂತಹ ದೇವರು ಖಂಡಿತವಾಗಿ ನನ್ನ ಜೊತೆ ಇರುತ್ತಾರೆ. ನಾನು ಕಷ್ಟಪಡುವಾಗ, ನಾನು ಸಂಕಟ ಪಡುವಾಗ, ನಾನು ನೋವನ್ನು ಅನುಭವಿಸುವಾಗ ನನ್ನನ್ನು ಒಬ್ಬಂಟಿಗನಾಗಿ ಬಿಡೋದಿಲ್ಲ, ಬದಲಿಗೆ ಅವರು ನನ್ನ ಜೊತೆ ನಿಲ್ಲಿಸ್ತಾರೆ, ನನ್ನ ಜೊತೆ ನನ್ನ ಜೀವನದುದ್ದಕ್ಕೂ ನನ್ನನ್ನು ನಡೆಸ್ತಾರೆ ಎಂಬ ಸತ್ಯವನ್ನ ಇಂದಿನ ಮೊದಲನೇ ವಾಚನ ನಮಗೆ ತಿಳಿಪಡಿಸ್ತದೆ. ಪ್ರವಾದಿ ಯೆಶಾಯ ಹೇಳ್ತಾರೆ, ಸರ್ವೇಶ್ವರ ಸ್ವಾಮಿ ನನ್ನ ಸರ್ವೇಶ್ವರ ಸ್ವಾಮಿಯ ಆತ್ಮ ನನ್ನ ಮೇಲಿದೆ. ನಾವು ದೇವರ ಕೆಲಸವನ್ನ ಮಾಡಬೇಕಾದ್ರೆ, ನಾವು ದೇವರ ಶುಭ ಸಂದೇಶವನ್ನ ಸಾರಬೇಕಾದ್ರೆ, ನಾವು ದೇವರ ಹೆಸರಿನಲ್ಲಿ ಏನೋ ಒಂದು ಒಳ್ಳೆಯದನ್ನ ಮಾಡ್ಬೇಕಾದ್ರೆ ನಾವು ಒಬ್ಬಂಟಿಗರಲ್ಲ. ದೇವರಾತ್ಮ ನನ್ನ ಮೇಲಿದೆ, ದೇವರು ನನ್ನ ಜೊತೆಯಲ್ಲಿದ್ದಾರೆ, ದೇವರು ನನ್ನನ್ನು ಅಭಿಷೇಕಿಸಿದ್ದಾರೆ ಎಂಬುದಾಗಿ ಇಂದಿನ ಮೊದಲನೇ ವಾಚನ ನಮಗೆ ತಿಳಿಯಪಡಿಸುತ್ತದೆ. ಯಾರು ದೇವರನ್ನ ದೇವರಿಂದ ಅಭಿಷೇಕಿಸಲ್ಪಟ್ಟವರು, ಯಾರ ಮೇಲೆ ದೇವರ ಆತ್ಮ ಇದೆ? ಇಂದಿನ ಕೀರ್ತನೆ ಹೇಳ್ತದೆ, ನನ್ನ ಆತ್ಮ ಹಿರಿ ಹಿರಿ ಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಯಾರು ನಿಜವಾಗಿ ದೇವರನ್ನ ವಿಶ್ವಾಸಿಸ್ತಾರೋ, ಯಾರು ತನ್ನ ಸಂಪೂರ್ಣ ವಿಶ್ವಾಸವನ್ನ ದೇವರಲ್ಲಿ ಇರಿಸಿದ್ದಾರೋ, ಅವರು ಸಂಪೂರ್ಣವಾಗಿ ಯಾರಲ್ಲಿ ಅವರು ಹಿರಿ ಹಿಗ್ಬೇಕು ಅಂತ ಹೇಳಿದ್ರೆ, ಯಾರು ಅವರು ಯಾರಲ್ಲಿ ಅವರು ಸಂತೋಷವನ್ನ ಕಾಣ್ಬೇಕು ಅಂತ ಹೇಳಿದ್ರೆ ದೇವರಲ್ಲಿ ಮಾತ್ರ. ಹಾಗಂತ ಹೇಳಿ ಫಾದರ್ ನಾನು ಕೆಲ್ಸಕ್ಕೆ ಹೋಗ್ಬಾರ್ದಾ? ಖಂಡಿತ ಇಲ್ಲ, ಹೋಗ್ಬೇಕು. ಹೊಟ್ಟೆ ತುಂಬದಾದ್ರೆ ಹೇಗೆ? ಹಾಗಾದ್ರೆ ನನ್ನ ನನ್ನ ಹತ್ರ ಕಾರ್ ಇರ್ಬಾರ್ದ ಫಾದರ್? ಇರ್ಲಿ, ಒಳ್ಳೇದು, ದೇವರ ಆಶೀರ್ವಾದ. ಹಾಗಾದ್ರೆ ನನಗೆ ಯಾವುದು ಲೌಕಿಕ ಆಸೆ ಸುಖಭೋಗಗಳಿಗೆ ಹಾತೊರಿಬಾರ್ದ? ಬೇಕು. ಆದ್ರೆ ಆ ಸುಖಭೋಗದಲ್ಲೇ ನಾವು ಆನಂದವನ್ನ ಕಂಡುಕೊಳ್ಬಾರ್ದು. ಆ ಸುಖಭೋಗಕ್ಕಾಗಿಯೇ ನಾನು ಜೀವನ ಮಾಡಬಾರ್ದು. ಆ ಸುಖಭೋಗಕ್ಕಾಗಿಯೇ ನನ್ನ ಜೀವನವನ್ನ ಮುಡಿಪಾಗಿರಿಸಬಾರ್ದು. ನನ್ನ ಜೀವನವನ್ನ ಯಾರಿಗಾಗಿ ಮುಡಿಪಾಗಿಸಿದ್ದೇನೆ, ಯಾವುದಕ್ಕಾಗಿ ಮುಡಿಪಾಗಿಸಿದ್ದೇನೆ ಎಂಬುದಾಗಿ ನಮ್ಮನ್ನೇ ಪ್ರಶ್ನಿಸಿಕೊಳ್ಳಬೇಕಾಗಿದೆ ಪ್ರೀತಿಯ ಸಹೋದರ ಸಹೋದರಿಯರೇ. ಇಂದಿನ ಶುಭ ಸಂದೇಶದಲ್ಲಿ ನಾವು ಸ್ನಾನಿಕ ಯೋಹಾನನ ಬಗ್ಗೆ ನಾವು ಕೇಳ್ತೇವೆ.
ಸ್ನಾನಿಕ ಯೋಹಾನನ ಬಗ್ಗೆ ಹೇಳಬೇಕಾದ್ರೆ ಇಂದಿನ ಶುಭ ಸಂದೇಶ ಮೂರು ಅಂಶಗಳನ್ನು ನಮಗೆ ತಿಳಿಯಪಡಿಸುತ್ತದೆ. ಮೂರು ಅಂಶಗಳನ್ನ. ಮೊದಲನೇದಾಗಿ, ಸ್ನಾನಿಕ ಯೋಹಾನರು ದೇವರಿಂದ ಕಳುಹಿಸಲ್ಪಟ್ಟವರು. ಎರಡನೇದಾಗಿ, ಏತಕ್ಕಾಗಿ ಅವರು ಕಳುಹಿಸಲ್ಪಟ್ಟರು. ಮೂರನೇದಾಗಿ, ದೇವರು ಕೊಟ್ಟಂತ ಕಾರ್ಯವನ್ನು ಅವರು ಯಾವ ರೀತಿ ನೆರವೇರಿಸಿದ್ರು. ಇಂದಿನ ಶುಭ ಸಂದೇಶ ನಮಗೆ ಸ್ಪಷ್ಟವಾಗಿ ಹೇಳುತ್ತೆ, ದೇವರು ಒಬ್ಬ ವ್ಯಕ್ತಿಯನ್ನ ಕಳುಹಿಸಿದನು ಕಳುಹಿಸಿದರು. ಆತನ ಹೆಸರು ಯೋವಾನ. ಈತನು ಸಾಕ್ಷಿ ಕೊಡಲು ಬಂದನು, ತನ್ನ ಮುಖಾಂತರ ಸರ್ವರು ವಿಶ್ವಾಸಿಸುವಂತೆ ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಿದರು. ಈತನೇ ಜ್ಯೋತಿಯಾಗಿರಲಿಲ್ಲ, ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಲೆಂದೇ ಬಂದವನು. ಯಾರು ಈ ಜ್ಯೋತಿ? ಪ್ರಭು ಕ್ರಿಸ್ತರು, ಪ್ರಭು ಯೇಸು ಕ್ರಿಸ್ತರು. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಸ್ನಾನಿಕ ಯೋಹಾನನಿಂದ ಸ್ನಾನಿಕ ಯೋಹಾನನ್ನ ಕಳುಹಿಸಿಕೊಡ್ತಾರೆ. ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲಿ ದೀಕ್ಷಾಸ್ನಾನ ಪಡೆದಂತ ಪ್ರತಿಯೊಬ್ಬರು, ನಾವೆಲ್ಲರೂ ಕೂಡ ದೇವರಿಂದ ಕಳುಹಿಸಲ್ಪಟ್ಟವರೇ, ದೇವರಿಂದ ಆಯ್ಕೆಯಾದವರೇ, ದೇವರ ಜನರೇ. ಆದ್ರೆ ದೇವರು ನಮಗೆ ಒಂದು ಉದ್ದೇಶವನ್ನು ಕೊಟ್ಟಿದ್ದಾರೆ. ಏನು ಉದ್ದೇಶ? ದೇವರು ನಮ್ಮಿಂದ ಅಪೇಕ್ಷಿಸುವುದು ನೀನು ಹಣ, ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ನಿನಗೆ ಆ ಹಣವೆಲ್ಲ ಕೊಡು ಅಂತ ಕೇಳ್ಕೊಳ್ತಾ ಇಲ್ಲ. ನನ್ಗೆ ಬೇಕಾದ ಒಂದು ದೊಡ್ಡ ಒಂದು ದೇವಾಲಯನ ನಿರ್ಮಿಸಿಕೊಡು ಅಂತ ಹೇಳ್ತಾ ಇಲ್ಲ. ಖಂಡಿತವಾಗಿ ಯಾವುದು ಕೇಳ್ತಾ ಇಲ್ಲ ದೇವರು. ದೇವರು ನಮ್ಮಿಂದ ಅಪೇಕ್ಷಿಸುವುದು ಒಂದನ್ನ, ಏನು? ಆ ಕ್ರಿಸ್ತನಿಗೆ ಸಾಕ್ಷಿ ಕೊಡು. ದೇವರಿಂದ ನಾವೆಲ್ಲರೂ ಆರಿಸಲ್ಪಟ್ಟಿದ್ದೇವೆ, ದೇವರಿಂದ ನಾವೆಲ್ಲರೂ ಕರೆಯಲ್ಪಟ್ಟಿದ್ದೇವೆ. ಏತಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ? ಒಂದು ಉದ್ದೇಶಕ್ಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ನೀವು ಬೈಬಲ್ ಶ್ರೀ ಗ್ರಂಥವನ್ನ ಓದಿದ್ರೆ ಪ್ರವಾದಿ, ಪ್ರತಿಯೊಬ್ಬ ಪ್ರವಾದಿ, ಪ್ರತಿಯೊಬ್ಬರು ದೇವರಿಂದ ಆರಿಸಲ್ಪಟ್ಟವರು ಬಂದು ನೀವು ಸುಮ್ಮನೆ ನನ್ನ ಜೊತೆ ಇದ್ದು ಹೋಗಿ ಅಂತ ಆರಿಸಲ್ಪಟ್ಟಿಲ್ಲ. ದೇವರವರನ್ನ ಬಂದು ನೀವು ನನ್ನ ಜೊತೆ ಇದ್ಬಿಟ್ಟು ಹಾಗೆ ಹೋಗಿ ನಿಮ್ ಬೇಕಾದಂತ ಜೀವನವನ್ನು ನಡೆಸ್ಕೊಳ್ಳಿ ಅಂತ ಕರೀಲಿಲ್ಲ. ಪ್ರಭು ಯೇಸು ಕ್ರಿಸ್ತರು ಕೂಡ ಈ ಹನ್ನೆರಡು ಮಂದಿ ಶಿಷ್ಯರನ್ನ ಆರಿಸ್ಕೊಂಡಾಗ ಅವರು ತನ್ನ ಜೊತೆ ಇದ್ದು ಯೇಸು ಸ್ವಾಮಿ ಕೊಡುವಂತ ಆಜ್ಞೆಯನ್ನ ನೆರವೇರಿಸಲಿ ಅಂತ ಅಂತ ಅದಕ್ಕಾಗಿಯೇ ಕರೆ ಕರೆಯಲ್ಪಟ್ಟವರಾಗಿದ್ರು. ಆದ್ರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಕೂಡ ದೇವರಿಂದ ಆರಿಸಲ್ಪಟ್ಟವರು, ದೇವರಿಂದ ಆಯ್ಕೆಗೊಂಡವರು. ದೇವರು ನಮ್ಮನ್ನ ಕರೆದಿರುವಾಗ ಏತಕ್ಕಾಗಿ ಕರೆದಿದ್ದಾರೆ? ಆ ಕ್ರಿಸ್ತನಿಗೆ ಸಾಕ್ಷಿನ ನೀಡುವುದಕ್ಕಾಗಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಸ್ನಾನಿಕ ಯೋಹಾನನ ಉಡುಪು ಏನು? ಒಂಟೆಯ ತುಪ್ಪಟ. ಅವರು ಭುಜಿಸುತ್ತಿದ್ದಂತ ಆಹಾರ ಏನು? ಏನು?
ಮಿಡತೆ.
ಜೇನುತುಪ್ಪ.
ಮಿಡತೆ.
ಜೇನುತುಪ್ಪ. ಒಂದು ಸಾ ಒಂದು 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 ಸರಳವಾದಂಥ ಜೀವನ. ನಮ್ಮ ಬದುಕು ನೋಡಿ, ಯಾವುದಕ್ಕಾಗಿ ನಮ್ಮ ಬದುಕನ್ನು ನಾವು ಸವಿಯ ಸವಿಸುತ್ತಿದ್ದೇವೆ, ಮುಡಿಪಾಗಿರಿಸಿದ್ದೇವೆ? ತಿನ್ನೋದಕ್ಕೆ, ಉಟ್ಕೊಳ್ಳೋಕ್ಕೆ, ಇರಕ್ಕೆ ಒಂದು ಮನೆ. ಜೀವನ ನೋಡಿ, ಎದಕ್ಕಾಗಿ ನಾವು ಇಷ್ಟೊಂದು ಸಂಪಾದನೆ ಮಾಡ್ತೀವಿ? ಚೆನ್ನಾಗಿ ಆರಾಮಾಗಿರ್ಬೇಕು, ಹೊಟ್ಟೆಗಾಗಿ, ಬಟ್ಟೆಗಾಗಿ, ಮನೆಗಾಗಿ.
ಈ ಮೂರು ಕೂಡ ನಾವು ನೋಡಿದ್ರೆ ಸ್ನಾನಿಕ ಯೋಹಾನ ಎಲ್ಲಿ ಜೀವನ ಮಾಡ್ತಿದ್ರು? ಎಲ್ಲಿ ಜೀವನ ಮಾಡ್ತಿದ್ರು?
ಕಾಡು.
ಬೆಂಗಾಡಿನಲ್ಲಿ ಅಲ್ವಾ? ಬೆಂಗಾಡಿನಲ್ಲಿ ಅವ್ರು ತೊಟ್ಕೊಂಡಿರುವಂಥ ಬಟ್ಟೆ ಒಂಟೆಯ ತುಪ್ಪಟ, ಸೇವಿಸ್ತಿದ್ದಂತಹ ಆಹಾರ ಜೇನುತುಪ್ಪ, ಮಿಡತೆ. ಈ ಮೂರಿಗೂ ಕೂಡ ಅವರು ತನ್ನ ಜೀವನವನ್ನು ಸವೆಸಲಿಲ್ಲ, ಮುಡಿಪಾಗಿರಿಸಲಿಲ್ಲ. ಬಹುಶಃ ಸ್ನಾನಿಕ ಯೋಹಾನ ಹೋಗಿ ನೀವು ನಿಮ್ಮ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಅಂತ ಹೇಳ್ಬೇಕಾದ್ರೆ ಜನ ಅನ್ಕೊಂಡಿರ್ಬೇಕು, ನಿಮ್ಗೇನು ಹುಚ್ಚಿಡ್ದಿದ್ಯಾ, ತಲೆ ಕೆಟ್ಟೋಗ್ಬಿಟ್ಟಿದ್ಯಾ, ಏನಾಯ್ತು ಈತನಿಗೆ, ಇವನೇನೋ ಬೆಂಗಾಡಿನಲ್ಲಿ ವಾಸ ಮಾಡ್ಕೊಂಡು ಅಲೆಮಾರಿ ಜೀವನ ನಡೆಸ್ತಾ ಇದ್ದಾನೆ, ಇವನೇ ನಾನು ಬಂದು ಹೇಳೋದು. ಪರಿಹಾಸ್ಯ ಮಾಡಿರ್ಬೋದು ಅಲ್ವಾ? ಪರಿಹಾಸ್ಯ ಮಾಡಿರ್ಬೋದು. ಅವ್ರನ್ನ ನೋಡಿ ಜನ ಹಾಸ್ಯ ಮಾಡಿರ್ಬೋದು, ಹುಚ್ಚ ಅಂತ ಹೇಳಿರ್ಬೋದು. ಆದ್ರೂ ಕೂಡ ಆದ್ರೂ ಕೂಡ ದೇವರು ಕೊಟ್ಟಂತಹ, ದೇವರು ಕಳಿಸಿಕೊಟ್ಟಂತಹ ಉದ್ದೇಶವನ್ನ ಸ್ನಾನಿಕ ಯೋಹಾನರು ಪೂರೈಸ್ತಾರೆ. ಅವ್ರಿಗೆ ಯಾರಿಗೂ ಸ್ನಾನಿಕ ಯೋಹಾನರಿಗೆ ದೇ ಜನರಿಂದ ಮಣ್ಣ ಮನ್ನಣೆ ಬೇಕಾಗಿರ್ಲಿಲ್ಲ, ಜನರಿಂದ ಮನ್ನಣೆ ಬೇಕಾಗಿರ್ಲಿಲ್ಲ. ಅದಕ್ಕಾಗಿಯೇ ಇಂದಿನ ಶುಭ ಸಂದೇಶದಲ್ಲಿ ನೀನ್ ಯಾರು ಅಂತ ಕೇಳಿದಾಗ, ನೀ ನಾನು ಲೋಕೋದ್ಧಾರಕನಲ್ಲ, ಅಭಿಷಿಕ್ತ ಅಭಿಷಿಕ್ತನಾದ ಲೋಕೋದ್ಧಾರಕನಲ್ಲ, ಬರಬೇಕಾದಂತ ಮೆಸ್ಸಾಯ ನಾನಲ್ಲ ಅಂತ ಹೇಳ್ತಾರೆ. ಮೊದಲನೇದಾಗಿ ದೇವರಿಂದ ಕಳುಹಿಸಲ್ಪಟ್ಟವರು, ಎರಡನೇದಾಗಿ ಕ್ರಿಸ್ತನಿಗಾಗಿ ಸಾಕ್ಷಿ ಕೊಡಲು ಬಂದವರು. ಆ ಶಿಕ್ಷ ಕ್ರಿಸ್ತನಿಗೆ ಸಾಕ್ಷಿ ಕೊಡಲಿಕ್ಕಾಗಿ ತನ್ನ ಜೀವನವನ್ನೇ ಮುಡಿಪಾಗಿಸಿದಂತಹ ಪ್ರಭು ಯೇಸು ಕ್ರಿಸ್ತರು. ಮೂರನೇದಾಗಿ ಯಾವ ರೀತಿ ಸಾಕ್ಷಿಯನ್ನು ಕೊಟ್ಟರು? ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ತನ್ನ ಬಹಿರಂಗ ಜೀವನವನ್ನ ಪ್ರಾರಂಭಿಸುವುದಕ್ಕೆ ಮುಂಚೆ ಸ್ನಾನಿಕ ಯೋಹಾನರಿಗೆ ಹಲವಾರು ಹಿಂಬಾಲಕರಿದ್ದರು. ಪ್ರಭು ಯೇಸು ಕ್ರಿಸ್ತರ ಮರಣದ ನಂತರ ಪ್ರಭು ಯೇಸು ಕ್ರಿಸ್ತರ ಮರಣದ ನಂತರ ಎಫೆಸಸ್ಗೆ ಪ್ರಭು ಯೇಸು ಕ್ರಿಸ್ತರ ಶಿಷ್ಯರು ಹೋಗ್ತಾರೆ. ಅಲ್ಲಿ ಒಂದು ದೊಡ್ಡದಾದಂತಹ ಬೃಹದಾಕಾರದಂತಹ ಒಂದು ದೇವಾಲಯವನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಅಲ್ಲಿ ಹೋಗಿ ಕೇಳ್ತಾರೆ, ಏನು ಯಾರು ನೀವು, ಯಾರು ನಾವು ಅಂತ ಹೇಳಿದ್ರೆ, ನಾವು ಸ್ನಾನಿಕ ಯೋಹಾನನಿಂದ ದೀಕ್ಷಾ ಸ್ನಾನವನ್ನು ಪಡೆದುಕೊಂಡವರು. ಹಾಗಾದ್ರೆ ಪ್ರಭು ಯೇಸು ಕ್ರಿಸ್ತರ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ಪ್ರಭು ಯೇಸು ಕ್ರಿಸ್ತರು ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು, ಸ್ನಾನಿಕ ಯೋಹಾನರು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದ್ರು. ಆದ್ರೂ ಕೂಡ ಇನ್ನು ಶುಭ ಸಂದೇಶದಲ್ಲಿ ಅವರು ಹೇಳ್ತಾರೆ, ನಾನು ಬರಬೇಕಾದಂತಹ ಲೋಕೋದ್ಧಾರಕ ನಾನಲ್ಲ, ಅಭಿಷಿಕ್ತನಾದ ಮೆಸ್ಸಿಯ ನಾನಲ್ಲ ಎಂಬುದಾಗಿ ಹೇಳ್ತಾರೆ. ನಮ್ಮಲ್ಲಿ ಎಷ್ಟು ಜನ ಅದನ್ನು ಒಪ್ಕೊಳ್ತೀವಿ? ನೀನ್ ಯಾರು ಅಂತ ಹೇಳಿದ್ರೆ, ನಾನು ಅವ್ರ ಮಗ, ಇವ್ರ ಮಗ, ನೀವು ಇವ್ರು ಗೊತ್ತಾ, ಆ ಫಾದರ್ ಗೊತ್ತಾ, ಆ ಫಾದರ್ ನಂಗೆ ಚೆನ್ನಾಗಿ ಗೊತ್ತು, ಇವ್ರು ಗೊತ್ತು ಅಲ್ವಾ? ಎಷ್ಟು ನಾವು ನಮ್ಮ ಬಗ್ಗೆ ಹೇಳ್ಕೊಳ್ತೀವಿ.
ಆದ್ರೆ ಸ್ನಾನಿಕ ಯೋಹಾನ ತನ್ನ ಪ್ರಾಮಾಣಿಕವಾಗಿ ದೇವರು ನನ್ನ ಏತಕ್ಕಾಗಿ ಕಳಿಸ್ಕೊಟ್ರು ಅದನ್ನ ಮಾತ್ರ ಅವ್ರು ಪೂರೈಸ್ಕೊಂಡು ಬರ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಭು ಯೇ- ಸ್ನಾನಿಕ ಯೋಹಾನನ್ನು ನಾವು ಕಲ್ತ್ಕೊಳ್ಬೇಕಾಗಿರೋದು ಎರಡು ಮುಖ್ಯ ಅಂಶ. ಯಾವ ರೀತಿ ನಾನು ಕ್ರಿಸ್ತನಿಗೆ ಸಾಕ್ಷಿ ಕೊಡಬಹುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಇಂದಿನ ಶುಭ ಸಂದೇಶವನ್ನು ಸ್ಪಷ್ಟವಾಗಿ ಹೇಳುತ್ತೆ, ಆತ ಯಾವುದನ್ನು ಮರೆಮಾಚಲಿಲ್ಲ. ಯಾವುದನ್ನು ಮರೆಮಾಚಲಿಲ್ಲ ಅಂದ್ರೆ ಹೇಳಿದ್ರೆ, ಅವ್ರು ಹೇಳ್ಬೋದಾಗಿತ್ತು, ಯಾವ್ದು ಬೇಕಾದ್ರೂ ಸೀಕ್ರೆಟ್ ಅಂತ ಹೇಳಿ ತನ್ನಲ್ಲೇ ಇಟ್ಕೊಳ್ಬೋದಾಗಿತ್ತು. ಮರೆಮಾಚಲಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಅವರು ಸತ್ಯವನ್ನ ನುಡಿತಾರೆ. ತನ್ನ ಬಗ್ಗೆ, ದೇವರ ಬಗ್ಗೆ, ತನ್ನ ಆ, ತನ್ನ ಆಯ್ಕೆಯ ಬಗ್ಗೆ, ತನ್ನ ಏತಕ್ಕಾಗಿ ದೇವರಿಂದ ಕಳುಹಿಸಲ್ಪಟ್ಟವನು ಅಂತ ಹೇಳಿ ಸ್ಪಷ್ಟವಾಗಿ ಕ್ರಿಸ್ತನಿಗೆ ಕ್ರಿಸ್ತನ ಸಂದೇಶವನ್ನ ಆತ ಅವರು ಸಾರ್ತಾರೆ. ಅಂದ್ರೆ ಆ ಸತ್ಯ, ಆ ಸತ್ಯದ ಜೀವನ, ಪ್ರಾಮಾಣಿಕತೆಯ ಜೀವನ ನಾವು ದೇವರಿಗೆ ಸಾಕ್ಷಿ ನೀಡುವಂತಹ ಮೊದಲನೇ ಅಂಶ. ಇನ್ನು ಎರಡನೇದಾಗಿ ಇಂದಿನ ಶುಭ ಸಂದೇಶದಲ್ಲಿ ಸ್ನಾನಿಕ ಯೋಹಾನ ಹೇಳ್ತಾರೆ, ಆತನ ಪಾದರಕ್ಷೆಗಳನ್ನು ಬಿಚ್ಚುವುದಕ್ಕೂ ಕೂಡ ನಾನು ಯೋಗ್ಯನಲ್ಲ. ಎಷ್ಟು ವಿನಮ್ರ ಭಾವನೆ, ಎಷ್ಟು ವಿನಯತೆ. ನನ್ನಲ್ಲಿ ಎಲ್ಲ ಇದ್ರೂ ಕೂಡ ಏನೂ ಇಲ್ಲದಂತೆ ಜೀವಿಸುವುದೇ ಕ್ರಿಸ್ಮಸ್. ಕ್ರಿಸ್ತ ದೇವರು, ರಾಜಾದಿರಾಜ ದೇವರು ಎಲ್ಲ ಇತ್ತು. ಒಂದೇ ಕ್ಷಣದಲ್ಲಿ ಎಲ್ಲ ಏನೂ ಇಲ್ಲದಂತೆ ಆ ಒಂದು ಕೊಟ್ಟಿಗೆಯಲ್ಲಿ ಒಂದು ಶಿಶುವಾಗಿ, ನಮ್ಮಂತೆ ಮನುಷ್ಯನಾಗಿ, ಪ್ರಪಂಚದ ನಾನು ಅನ್ಕೊಳ್ಳೋದು ಪ ಪ್ರಪಂಚದ ಒಂದು ಕೊಳಕಾದಂತಹ ಒಂದು ಸ್ಥಳದಲ್ಲಿ ಆ ಕ್ರಿಸ್ತ ಜನಿಸಬೇಕಾದ್ರೆ ಆ ದೇವರಲ್ಲಿದ್ದಂಥ ವಿನಯತೆ ಎಷ್ಟು ಎಂಬುದಾಗಿ ನಾವು ಅರ್ಥಕೊಳ್ಬೇಕು. ಹಾಗಾಗಿ ಈ ಒಂದು ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮನ್ನೇ ನಾವು ಅವಲೋಕಿಸಿ ನೋಡೋಣ. ಕ್ರಿಸ್ತನ ಬರುವಿಕೆ ನನ್ನ ಹೃದಯದಲ್ಲಿ ಆಗ್ಬೇಕು, ನನ್ನ ಕುಟುಂಬದಲ್ಲಿ ಆಗ್ಬೇಕು ಅಂತ ಹೇಳಿದ್ರೆ, ನಮ್ಮ ಕುಟುಂಬ, ನಾನು, ನನ್ನ ಹೃದಯ ಕ್ರಿಸ್ತನಿಗೆ ಸಾಕ್ಷಿ ನೀಡುವಂತಹ ಜೀವನ ನನ್ನದಾಗಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ವಿನಯದ ವಿನಯದ ವಿನಮ್ರತೆಯಿಂದ ಕ್ರಿಸ್ತ ನನ್ನ ಹೃದಯದಲ್ಲಿ ಹುಟ್ಟಬೇಕು. ಕ್ರಿಸ್ತ ನನ್ನ ಜೀವನದ ಆದ್ಯತೆ ಆಗ್ಬೇಕು. ಕ್ರಿಸ್ತ ನನ್ನ ಹೃದಯ ನನ್ನ ಜೀವನದ ಕೇಂದ್ರ ಬಿಂದುವಾಗಬೇಕು, ಮೊದಲ ಆಯ್ಕೆ ಆಗ್ಬೇಕು. ಆಗ ಮಾತ್ರ ಕ್ರಿಸ್ತ ನನ್ನ ಹೃದಯದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ, ಆ ಸತ್ಯಕ್ಕೆ ನಾನು ಸಾಕ್ಷಿ ನೀಡಲಿಕ್ಕೆ ಸಾಧ್ಯ. ಆಮೇಲೆ ನಾವೆಲ್ಲ ಎದ್ದು ನಿಂತು ನಮ್ಮ ವಿಶ್ವಾಸವನ್ನು.